ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadii-kannada YouTube channel. ಇವತ್ತಿನ ಹೊಸ ಮಾಹಿತಿ ಏನೆಂದರೆ, ಗ್ರಹಲಕ್ಷ್ಮೀ ಯೋಜನೆ ಐದನೇ ಕಂತಿನ ಹಣ ಪಡೆಯಲು ಹೊಸ ರೂಲ್ಸ್ ಜಾರಿ ಮತ್ತು ಇಂದಿನಿಂದಲೇ ಮತ್ತೆ ಗ್ರಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ, ಹೊಸ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನೂ ಹಲವಾರು ಮಾಹಿತಿಯನ್ನು ಹೇಳಬಯಸುತ್ತೇನೆ. ಕರ್ನಾಟಕ ಸರ್ಕಾರವು ರೇಷನ್ ಕಾರ್ಡ್ ಹೊಂದಿರುವ ಮತ್ತು ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಮುಖ್ಯಸ್ಥರ ಸ್ಥಾನದಲ್ಲಿರುವ ಮಹಿಳೆಗೆ ಪ್ರತಿ ತಿಂಗಳು ಕುಟುಂಬ ನಿರ್ವಹಣೆಗಾಗಿ ಸಹಾಯಧನವನ್ನು ನೀಡುತ್ತಿದ್ದಾರೆ. ಗ್ರಹಲಕ್ಷ್ಮಿ ಯೋಜನೆ ಎಂದು ಹೆಸರಾಗಿ ಹೆಸರಲಾಗಿರುವ ಈ ಯೋಜನೆಗೆ ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅರ್ಜಿ ಆಹ್ವಾನ ಮಾಡಲಾಗಿತ್ತು. ಅಂತೆಯೇ ಆಗಸ್ಟ್ ಮೂವತ್ತರವರೆಗೆ ಅರ್ಜಿ ಸಲ್ಲಿಸಿದ್ದ ಒಂದು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಫಲಾನುಭವಿಗಳಿಗೆ ಆಗಸ್ಟ್ ಮೂವತ್ತರಂದು ಮೊದಲನೇ ಕಂತಿನ ಹಣ ಗ್ರಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿತ್ತು. ಇದುವರೆಗೂ ಯಶಸ್ವಿಯಾಗಿ ನಾಲ್ಕು ತಿಂಗಳ ಹಣ ವರ್ಗಾವಣೆಯಾಗಿದ್ದು, ಐದನೇ ಕಂತಿನ ಹಣದ ನಿರೀಕ್ಷೆಯಲ್ಲಿ ಫಲಾನುಭವಿಗಳಿದ್ದಾರೆ. ಆದರೆ ಈಗ ಒಟ್ಟು ಫಲಾನುಭವಿಗಳ ಸಂಖ್ಯೆ ಒಂದು ಪಾಯಿಂಟ್ ಒಂದು ಏಳು ಕೋಟಿ ಆಗಿದ್ದು, ಇದರಲ್ಲಿ ಕಾರಣಾಂತರಗಳಿಂದ ಲಕ್ಷಾಂತರ ಮಹಿಳೆಯರು ಇದುವರೆಗೂ ಒಂದು ಕಂತಿನ ಹಣ ಪಡೆಯಲಾಗಿದೆ ಪಡೆಯಲಾಗದೆ ವಂಚಿತರಾಗಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನೆಂದರೆ, ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗದೇ ಇರುವುದು, ಬ್ಯಾಂಕ್ ಖಾತೆಗಳು ಆ್ಯಕ್ಟಿವ್ ಆಗಿ ಇರದೇ ಇರುವುದು, ration card E K Y C ಆಗದೇ ಇರುವುದು ಮತ್ತು ಗ್ರಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಯಶಸ್ವಿ ಆಗದೇ ಇರುವುದು ಮತ್ತು ration card, Aadhaar card, bank ಖಾತೆ ಈ ದಾಖಲೆಗಳಲ್ಲಿ ಹೆಸರಿನ ವ್ಯತ್ಯಾಸವಾಗಿರುವವರಿಗೂ ಕೂಡ ಹಣ ಬಂದಿಲ್ಲ. ಮೊದಲೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಹಾಕಿ ಪಡೆಯಲಾಗದಿದ್ದವರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಸರ್ಕಾರವು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಹಲಕ್ಷ್ಮಿ ಕ್ಯಾಂಪ್ ನಡೆಸಿ ಫಲಾನುಭವಿಗಳ ಸಮಸ್ಯೆ ಬಗೆಹರಿಸಿ ಕೊಡಬೇಕು ಎನ್ನುವ ಸೂಚನೆಯನ್ನು ಕೊಟ್ಟಿದೆ. ಆ ಪ್ರಕಾರವಾಗಿ ಬ್ಯಾಂಕ್ ಖಾತೆ ಸಮಸ್ಯೆ ಇದ್ದವರಿಗೆ, ಇ ಕೆ ವೈ ಸಿ ಮಾಡದೇ ಇದ್ದವರಿಗೆ ಪರಿಹಾರ ಮಾಡಿಕೊಡಲಾಗಿದೆ. ಆದರೆ ಹೊಸ ಕಾರ್ಡ್ ಪಡೆದವರು, ರೇಷನ್ ಕಾರ್ಡಿನಲ್ಲಿ ಕುಟುಂಬದ ಮುಖ್ಯಸ್ಥ ಹೆಸರು ತಿದ್ದುಪಡಿ ಮಾಡಿಕೊಂಡವರು, ರೇಷನ್ ಕಾರ್ಡಿಗೆ ಈಗ ಸೇರ್ಪಡೆಯಾದವರು ಮತ್ತು ಮೊದಲ ಬಾರಿ ಅರ್ಜಿ ಸಲ್ಲಿಸಿದಾಗ ಸರ್ವರ್ ಒತ್ತಡದಿಂದ ಅಥವಾ ಇನ್ಯಾವುದೇ ಟೆಕ್ನಿಕಲ್ ಇಶ್ಯೂದಿಂದ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯಲ್ಲಿ ಸಮಸ್ಯೆಯಾಗಿ ಅರ್ಜಿ ಸಲ್ಲಿಸಲಾಗದಿದ್ದವರು ಮತ್ತೆ ಅರ್ಜಿ ಸಲ್ಲಿಸಲಾಗದೆ ಹಣ ಪಡೆಯಲು ಸಾಧ್ಯವಾಗಿರಲಿಲ್ಲ. ಯಾಕಂದರೆ ಕಳೆದ ಕೆಲವು ತಿಂಗಳಿಂದ ಸರ್ಕಾರವು ಗ್ರಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ನಿಲ್ಲಿಸಿತ್ತು. ಈಗ ಇದರ ಕುರಿತು ಮಹತ್ವದ ಪ್ರಕಟಣೆ ಇದೆ. ಅದೇನೆಂದರೆ, ಸರ್ಕಾರವು ಮತ್ತೊಮ್ಮೆ ಗ್ರಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸ್ವೀಕಾರ ಮಾಡುತ್ತಿದೆ. ಯಾರಿಗೆಲ್ಲ ಅರ್ಜಿ ಸಲ್ಲಿಸುವಾಗ ಸಮಸ್ಯೆಯಾಗಿದೆ ಮತ್ತು ಇನ್ನೂ ಅರ್ಜಿ ಸಲ್ಲಿಸಿಲ್ಲ, ಅವರು ಈ ಅವಕಾಶವನ್ನು ಸದುಪಯೋಗ ಸದುಪಯೋಗಪಡಿಸಿಕೊಂಡು ಅಲ್ಲಿ ಅರ್ಜಿ ಸಲ್ಲಿಸಿದರೆ ಜನವರಿ ತಿಂಗಳಲ್ಲಿ ಅವರಿಗೆ ಐದನೇ ಕಂತಿನ ಹಣ ಸಿಗಲಿದೆ. ಆದರೆ ಈವರೆಗೆ ಯಾವುದೇ ತೊಂದರೆ ಇಲ್ಲದೆ ಗ್ರಹಲಕ್ಷ್ಮಿ ಯೋಜನೆ ಎಲ್ಲ ಕಂತುಗಳ ಹಣ ಪಡೆದವರು ಮತ್ತೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಇದರಲ್ಲಿ ಕೆಲವರು ಮೂರು ಕಂತುಗಳ ಹಣ ಪಡೆದಿದ್ದೇವೆ, ನಾಲ್ಕನೇ ಕಂತಿನ ಹಣ ಪಡೆಯಲಾಗಿಲ್ಲ ಎಂಬ ದೂರು ಕೇಳ ಹೇಳಬಹುದು.
ನಾಲ್ಕನೇ ಕಂತಿನ ಹಣ ಹಂತ ಹಂತವಾಗಿ ಫಲಾನುಭವಿಗಳ ಖಾತೆಗೆ ತಲುಪುತ್ತಿದೆ. ಸರ್ಕಾರದಿಂದ ಈಗಾಗಲೇ ನಾಲ್ಕನೇ ಕಂತಿನ ಹಣಕ್ಕೆ ಹಣ ಮಂಜೂರಾಗಿರುವುದರಿಂದ ಈಗ ಅರ್ಜಿ ಸಲ್ಲಿಸುವವರು ಐದನೇ ಕಂತಿನ ಹಣ ಪಡೆಯಲು ಅರ್ಹರಾಗಿದ್ದಾರೆ ಅರ್ಹರಾಗಲಿದ್ದಾರೆ ಮತ್ತು ಈವರೆಗೆ ಐದನೇ ಕಂತಿನ ಹಣ ಮಾತ್ರ ಸಿಗಲಿದೆ. ಐದನೇ ಕಂತಿನ ಹಣ ಪಡೆಯಬೇಕು ಎಂದರೆ ಜನವರಿ ಹದಿನೈದರ ಒಳಗೆ ಒಳಗಡೆ ಅರ್ಜಿ ಸಲ್ಲಿಸಬೇಕು. ಹಾಗಾಗಿ ಮಹಿಳೆಯರು ತಮ್ಮ Aadhaar card, Aadhaar card link ಆಗಿರುವ ಬ್ಯಾಂಕ್ ಖಾತೆ ವಿವರ ಮತ್ತು ರೇಷನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆ ಮೂಲಕ ಹತ್ತಿರದಲ್ಲಿರುವ ಯಾವುದೇ Gram one, Karnataka one, Bengaluru one ಅಥವಾ ಬಾಪೂಜಿ ಕೇಂದ್ರ ಸೇವಾ ಕೇಂದ್ರಗಳಿಗೆ ಹೋಗಿ ಗ್ರಹಲಕ್ಷ್ಮಿ ಯೋಜನೆಗೆ ನೋಂದಾಯಿಸಿಕೊಳ್ಳಿ ಮತ್ತು ಈ ಉಪಯುಕ್ತ ಮಾಹಿತಿಯನ್ನು ತಮ್ಮದೇ, ನಿಮ್ಮ ಕುಟುಂಬದವರು ಹಾಗೂ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.